ಈ ದಿವಸ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಮೊನ್ನೆ ದಿವಸ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರತ್ನಾಕರ್ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸಾಗರದಲ್ಲಿ ಅವ್ಯವಸ್ಥೆ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತಾರೆ. ನಾನು ಹಿಂದೆ ಸಾಕಷ್ಟು ಪತ್ರಿಕಾಗೋಷ್ಠಿಗಳನ್ನು ಅವ್ರು ಮಾಡಿದ್ದಕ್ಕೆ ನಾವು ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದೇವೆ. ಕೆಲವು ವಿಚಾರಗಳನ್ನು ಬಹಿರಂಗವಾಗಿ ಚರ್ಚೆ ಮಾಡೋಣ ಬನ್ನಿ ಅಂತಕ್ಕಂಥದ್ದನ್ನು ಕರೆದಿದ್ದೇವೆ. ಅದು ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ. ಬರೀ ಅವ್ರು ಹಾಗೆ ಇವ್ರು ಹೀಗೆ ಅಂತ ಗಾಳಿಯಲ್ಲಿ ಗುಂಡು ಹೊಡ್ಕೊಂಡು ಓಡೋಗೋದು. ಅಂದರೆ ಈ ಸ್ಟೇಟ್ ಲೆವೆಲಲ್ಲಿ ನಮ್ಮ ಕುಮಾರಸ್ವಾಮಿ ಮಾಡ್ತಾರಲ್ಲ ಹಿಟ್ ಆ್ಯಂಡ್ ರನ್ ಕೇಸು, ಆ ಥರ. ಏನಂತಂದರೆ ಒಂದು ಯಾವುದೋ ಒಂದು ಸುದ್ದಿ ಹೇಳೋದು, ಅದಕ್ಕೆ ಉತ್ತರ ಇಲ್ಲ, ಅಥವಾ ತಲೆ ಇಲ್ಲ ಬುಡ ಇಲ್ಲ. ಈಗ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಒಂದು ಪೆನ್ ಡ್ರೈವ್ನ ಹಿಡ್ಕೊಂಡು ತಿಂಗ್ಳುಗಟ್ಟಲೆ ಪೆನ್ ಡ್ರೈವ್ ಇದೆ ಪೆನ್ ಡ್ರೈವ್ ಇದೆ ಅಂತ ಜೇಬಲ್ಲಿ ಇಟ್ಕೊಂಡು ಓಡಾಡ್ರ. ಆ ಪೆನ್ ಡ್ರೈವ್ ಎಲ್ಲಿ ಹೋಯ್ತು ಏನು ಎಂಥದ್ದು ಅಂತೇಳಿ ಯಾರಿಗೂ ಗೊತ್ತಾಗಿಲ್ಲ. ಹಾಗೆ ಈ ರತ್ನಾಕರ್ಗೆ ಏನಾಗಿದೆ, ಅಲ್ಲಿ BJP ಒಳಗೂ ಕೂಡ ಯಾರೂ ಸರಿಯಾಗಿ ಅವರನ್ನ ನಡೆಸ್ಕೊಳ್ತಾ ಇಲ್ಲ. ಅವರಿಗೆ BJP ಒಳಗೆ ಬಹಳ ದೊಡ್ಡ ಹುದ್ದೆ ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ, ಈ ಥರದೆಲ್ಲ ಇತ್ತು. ಅಲ್ಲಿ ಅವ್ರನ್ನ ಯಾವ ದಾಸಪ್ಪ ಅನ್ನೋ ಲೆಕ್ಕಕ್ಕೂ ಕೇಳ್ತಾ ಇಲ್ಲ. ಹಾಗಾಗಿ ತನ್ನ ಇರುವಿಕೆಯನ್ನ ಗುರ್ತಿಸ್ಕೋಬೇಕಾಗೈತೆ ಅವ್ರು. ನಾನೊಬ್ಬ ಲೀಡ್ರ್ ಇದ್ದೀನಿ, ನಾನೊಬ್ಬ ಲೀಡ್ರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತೇಳಿ ಗುರ್ತಿಸ್ಕೋಬೇಕಾಗಿದೆ. ಗುರ್ತಿಸ್ಕೋಬೇಕು ಅಂತ ಅಂದ್ರೆ ಏನು, ಯಾರು ಮಾತಾಡಿಸ್ಬೇಕು ಅಂತ ಅಂದ್ರೆ ಏನು, ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವ್ರ ಬಗ್ಗೆ ತಮಗೆ ಗೊತ್ತಿದೆ. ಈ ಕ್ಷೇತ್ರದಲ್ಲಿ ಜನಪರವಾಗಿರ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ, ಯುವಕರ ಪರವಾದಂಥ ಒಂದು ಆಡಳಿತವನ್ನ ಕೊಡ್ತಾ ಇರ್ತಕ್ಕಂಥವ್ರು. ಅವ್ರ ಬಗ್ಗೆ ಮಾತಾಡಬೇಕು. ಶಾಸಕರ ಬಗ್ಗೆ ಮಾತಾಡಿದ್ರೆ ಸಹಜವಾಗಿ ತನ್ನನ್ನ ಜನ ಗುರುತಿಸ್ತಾರೆ, ತಾನು ಒಬ್ಬ ಲೀಡ್ರು ಅಂತದನ್ನ ತೋರಿಸ್ಕೊಳ್ಳೋದಕ್ಕಾಗಿ ವೃಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ನಾನು ಈಗಲೂ ಹೇಳ್ತೇನೆ, ಅವ್ರು ಹೇಳಿದ್ರು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತೇಳಿ. ಆಯ್ತು, ಭ್ರಷ್ಟಾಚಾರದ ಬಗ್ಗೆನೇ ಚರ್ಚೆ ಮಾಡೋದಾದ್ರೆ ಅದನ್ನು ಚರ್ಚೆ ಮಾಡೋಣ. ಹಿಂದಿನ BJP ಆಡಳಿತದಲ್ಲಿ ಯಾವ ತರ ಭ್ರಷ್ಟಾಚಾರ ಇತ್ತು, ಯಾರ್ಯಾರು ಏನೇನು ಭ್ರಷ್ಟಾಚಾರ ಮಾಡ್ತಿದ್ರು BJPನಲ್ಲಿ, ನಾನು BJPನಲ್ಲಿದ್ದೆ, ನನ್ನನ್ನು ಒಳಗೊಂಡಂತೆ ಚರ್ಚೆ ಆಗಲಿ. ನಾನೇನು ಭ್ರಷ್ಟಾಚಾರ ಮಾಡಿದ್ದೀನಿ, ಮಾಜಿ ಶಾಸಕರು ಏನು ಭ್ರಷ್ಟಾಚಾರ ಮಾಡಿದ್ದಾರೆ, ಬಹಿರಂಗವಾಗಿ ಚರ್ಚೆ ಮಾಡೋಣ. ನೀವು ಬನ್ನಿ, ನಾವು ಒಂದಿಷ್ಟು ದಾಖಲೆಗಳನ್ನು ತಗೊಬರ್ತೀವಿ, ನೀವು ದಾಖಲೆಗಳನ್ನು ತಗೊಂಡು ಬನ್ನಿ, ಬಹಿರಂಗವಾಗಿ ಚರ್ಚೆ ಮಾಡೋಣ ಯಾರು ಭ್ರಷ್ಟಾಚಾರ ಹೆಚ್ಚಿತ್ತು ಅಂತಕ್ಕಂಥದ್ನ. ಭ್ರಷ್ಟಾಚಾರ ಆಡಳಿತ ಒಂದು ವ್ಯವಸ್ಥೆ ಅಂದಾಗ ಇರುತ್ತೆ. ನಾನು ಭ್ರಷ್ಟಾಚಾರನೇ ಇಲ್ಲ, ಎಲ್ಲೂ ನಡೆಯೋದಿಲ್ಲ, ಅಂತ ನಾನು ಹೇಳಲ್ಲ. ಹಾಗಂತ ಇವ್ರು ಹೇಳಿದಾಗ ಶಾಸಕರು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ ಅಂದ್ರೆ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಿಷ್ಟು ವ್ಯವಸ್ಥೆಗಳು ಅಂತ ಅಂದಾಗ ಬೇರೆ ಬೇರೆಯವರು ಭ್ರಷ್ಟಾಚಾರಗಳನ್ನು ಮಾಡ್ಬೋದು ಅಥವಾ ಕೆಲಸ ಮಾಡದೇ ಇರ್ಬೋದು. ಕೆಲವು ಅಧಿಕಾರಿಗಳು ದುಡ್ಡು ತಗೊಂಡು ಕೆಲಸ ಮಾಡ್ಕೊಡ್ಬೋದು, ಅದಕ್ಕೂ ನಮಗೂ ಸಂಬಂಧ ಇರಲ್ಲ. ಹಾಗಂತ ಹಿಂದಿನ ಆಡಳಿತದಲ್ಲಿ ಯಾವುದು ಇರ್ಲಿಲ್ವಾ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬಹಿರಂಗವಾಗಿ. ಈ ಆಸ್ಪತ್ರೆದ್ರ ಬಗ್ಗೆ ಮೊನ್ನೆ ಮಾತಾಡಿದ್ದಾರೆ, ಸಾಗರದ ಆಸ್ಪತ್ರೆ ಹಾಗಾಗಿದೆ, ಶಿವಮೊಗ್ಗದ ಆಸ್ಪತ್ರೆ ಹೀಗಾಗಿದೆ ಅಂತ ಹೇಳ್ಬಿಟ್ಟು. ರತ್ನಾಕರ್ ಅವರೇ, ಹಿಂದೆನೂ ಕೂಡ ಹೇಳಿದ್ದೀನಿ, ಸಾಗರ ಗ್ರಾಮಾಂತರ ಭಾಗ ಎಲ್ಲ ದೊಡ್ಡ ಮೊತ್ತದ ಅನುದಾನವನ್ನ ಮಾನ್ಯ ಶಾಸಕರು ತಂದಿದ್ದಾರೆ. ಆ ಯಾವ ಅನುದಾನನೂ ಕೂಡ ನಿಮ್ಮ ಹಿಂದಿನ ಶಾಸಕರು ತಂದಿದ್ದಲ್ಲ. ನೀವು ಸಾಗರಕ್ಕೆ ಬನ್ನಿ, ಏನ್ ಕಾಮಗಾರಿಗಳು ನಡೀತಾ ಇದೆ, ಶಾಸಕರು ಬಂದ್ಮೇಲೆ ಏನಾಗಿದೆ ಅಂತಕ್ಕಂಥದ್ನ ಆಸ್ಪತ್ರೆಯಲ್ಲಿ ತೋರಿಸ್ತೀವಿ. ಅಲ್ಲಿ ಎರಡೂ ಆಸ್ಪತ್ರೆನಲ್ಲೂ 3 ಕೋಟಿಗೂ ಅಧಿಕ ಮೊತ್ತದ ಕಾಮಗಾರಿ ಆಗಿದೆಯೋ ಇಲ್ಲೋ, ಅದನ್ನ ಮಾನ್ಯ ಗೋಪಾಲಕೃಷ್ಣ ಬೇಳೂರು ತಂದಿದ್ರೋ ಇಲ್ಲೋ ದಾಖಲೆ ಸಮೇತ ಕೊಡ್ತೀನಿ. ಹಾಗೆ ನಮ್ಮ ಅನಂತಪುರದಲ್ಲಿ ನಿಮ್ಮ ಮನೆ ಎದುರಿಗೆ ಇರ್ತಕ್ಕಂಥ ಆಸ್ಪತ್ರೆಗೆ ಹತ್ತತ್ರ 60 ಲಕ್ಷ 65 ಲಕ್ಷದ ಕಾಮಗಾರಿ.
65 ಲಕ್ಷ.
ನಾವು ಅಲ್ಲಿ ಕಾಮಗಾರಿ ಮಾಡಿದೀವೋ ಅಥವಾ ಹಂಗೆ ಬಿಲ್ ಬರ್ಸ್ಕೊಂಡಿದೀವೋ ಅದನ್ನಾರು ಚೆಕ್ ಮಾಡೋದಕ್ಕೆ ಗೋಪಾಲಕೃಷ್ಣ ಬೇಳೂರು ತಂದಿದಾರೋ ಇಲ್ಲೋ ಅದನ್ನ ಚೆಕ್ ಮಾಡಕ್ಕಾರು ಬಹಿರಂಗವಾಗಿ ಮಾಧ್ಯಮದವ್ರಿಗೆ ಹೇಳಿ, ನಮಗೂ ಹೇಳಿ, ನಾವು ಬರ್ತೀವಿ. ಈ ತರದ ಕೆಲಸವನ್ನ ನಾವು ಮಾಡಿದ್ದೇವೆ. ಒಳ್ಳೆ ವೈದ್ಯರಿದ್ರು ಅವ್ರನ್ನೆಲ್ಲ ಓಡಿಸಿ ಹೊಸಬ್ರನ್ನ ಯಾರನ್ನ ತಂದೆ ಇಲ್ಲ, ಕೆಲ್ಸಕ್ಕೆ ಯಾರು ಬರಲ್ಲ ಅಂತಕ್ಕಂಥ ನಿಮ್ಮ ಆರೋಪ. ಈ ತಾಲೂಕಿನಲ್ಲಿ ತುಂಬಾ ಜನಪ್ರಿಯ ಇರ್ತಕ್ಕಂಥ, ಯಾವ ರೀತಿ ಸೇವೆಯನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಅಲ್ಲಿ ಬರ್ತಕ್ಕಂಥ ವೈದ್ಯರನ್ನಕ್ಕಿಂತನೂ ರೋಗಿಗಳನ್ನ ಕಂಡು ನೀವು ವಿಚಾರಣೆ ಮಾಡ್ಬೇಕು. ಅದನ್ನ ಮಾಧ್ಯಮದವ್ರನ್ನ ಕರ್ಕೊಂಡು ರೋಗಿಗಳನ್ನ ಭೇಟಿ ಮಾಡಿ, ರೋಗಿಗಳು ಹೇಳ್ತಾರೆ. ಅಲ್ಲಿ ಯಾರೂ ಕೂಡ ರಾಜಕೀಯ ಮುಖಂಡರು ಅಂದ್ರೆ ಗೋಪಾಲಕೃಷ್ಣ ಬೇಳೂರವ್ರು ಹಿಂದಿರೋರ ಮಾತಿಗೆ ಮಾತ್ರ, ಅವ್ರು ಹೇಳ್ದವ್ರಿಗೆ ಮಾತ್ರ ಚಿಕಿತ್ಸೆ ಕೊಡ್ತಾರೆ ಅನ್ನೋ ರೀತಿನಲ್ಲಿ ಮಾತಾಡಿದಿರಿ. ಇದು ಶುದ್ಧ ತಪ್ಪು. ನಾವೆಲ್ಲೂ ಕೂಡ ಯಾವ ಆಸ್ಪತ್ರೆನಲ್ಲೂ, ಅದು ಅನಂತಪುರ ಗೌತಮ್ಪುರದಿಂದ ಹಿಡಿದು ಸಾಗರದ 2 ಆಸ್ಪತ್ರೆಗಳಲ್ಲೂ ಎಲ್ಲೂ ಕೂಡ ಹಸ್ತಕ್ಷೇಪವನ್ನ ಮಾಡಲ್ಲ. ವೈದ್ಯ ಸಿಬ್ಬಂದಿ ಇದ್ದಾರೆ, ವೈದ್ಯರಿದ್ದಾರೆ, ಅಲ್ಲಿ ಅವರ ಆಗಿರ್ತಕ್ಕಂಥ ಕರ್ತವ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆಗಾಗ ಶಾಸಕರು ಎಲ್ಲ ತರದ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ನೀವು 5 ವರ್ಷದ ಹಿಂದಿಂದ ಬೇಡ, ಈಗ 2 ವರ್ಷದ ಹಿಂದೆ ನಿಮ್ದೇ ಹಾಲಪ್ಪನವರ ಆಡಳಿತದಲ್ಲಿ ಹಸ್ತಕ್ಷೇಪ ಇತ್ತೋ ಇಲ್ಲೋ ಅಂತಕ್ಕಂಥದ್ದನ್ನ, ರತ್ನಾಕರ್ ಅವರೇ ಬಿಜೆಪಿಯಲ್ಲಿ ಇರ್ತಕ್ಕಂಥವ್ರನ್ನೇ ಕೇಳಿ. ಸಾಗರ ಗೌರ್ಮೆಂಟ್ ಆಸ್ಪತ್ರೆ ಅಂತ ಅಂದ್ರೆ ಅದು ಶಾಸಕರ ಅಣ್ಣನ ಮಗನ ಆಸ್ಪತ್ರೆ ಆದಂಗೆ ಆಗೋಗಿತ್ತು. ಏನಕ್ಕೆ ಅಂತಂದ್ರೆ ಅಲ್ಲಿ ಬಂದಿರತಕ್ಕಂಥ ಅನುದಾನದ ಕಾಮಗಾರಿಗಳನ್ನು ಅವರೇ ನಿರ್ವಹಣೆ ಮಾಡೋಂಥದ್ದು, ಮತ್ತೆ ಅಲ್ಲಿ ಯಾರಿಗೆ ಯಾವ ಬೆಡ್ಡಲ್ಲಿ ಕೂರಿಸ್ಬೇಕು, ICU ರೂಮಿಗೆ ಹಾಕ್ಬೇಕು, ಜನರಲ್ ವಾರ್ಡಿಗೆ ಹಾಕ್ಬೇಕು, ಸ್ಪೆಷಲ್ ವಾರ್ಡಿಗೆ ಹಾಕ್ಬೇಕು, ಎಲ್ಲವನ್ನ ನಿರ್ಧಾರ ಯಾರು ಮಾಡ್ತಿದ್ರು ಅಂತಕ್ಕಂಥದ್ದನ್ನ ನೀವೇ ಒಂದ್ಸರಿ ನಿಮ್ದೇ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರ ಮಧ್ಯೆನೇ ವಿಚಾರಣೆ ಮಾಡ್ಕೊಂಡು ಬನ್ನಿ. ಅವ್ರು ಯಾವುದೂ ಮಾಡಿಲ್ಲ, ಹಸ್ತಕ್ಷೇಪಣೆ ಮಾಡಿಲ್ಲ ಅಂದ್ರೆ ಬಹಿರಂಗ ಚರ್ಚೆ ಕೂತ್ಕೊಳ್ಳೋಣ. ನಮ್ ಸರಿನೋ ಅವ್ರ ಸರಿನೋ, ನಾವು ಹಸ್ತಕ್ಷೇಪ ಮಾಡಿದೀವೋ, ಹಿಂದಿನ ಶಾಸಕರ ಅಣ್ಣನ ಮಗ ಹಸ್ತಕ್ಷೇಪ ಮಾಡಿದ್ರು, ಒಂದ್ ಚರ್ಚೆ ಮಾಡ್ಬಿಡೋಣ. ನೀವು ಅನುದಾನ ಒಂದು ತಂದಿಲ್ಲ, ಎಲ್ಲವನ್ನ ಹಾಲಪ್ಪನವ್ರು ತಂದ ಇದು ಗುದ್ಲಿ ಪೂಜೆ ಗುದ್ಲಿ ಪೂಜೆ, ಎಷ್ಟು ಸರಿ ಅದೇ ಸುಳ್ಳನ್ನು ಹೇಳ್ತಿದ್ದೀರಿ. ನಾವು ಹೇಳ್ದಿವಿ, ಮೊನ್ನೆ ನಿಮ್ಮ ಮನೆ ಎದುರುಗಡೆನೆ ಸಭೆ ಮಾಡಿ ಹೇಳ್ದಿವಿ. ಇದೇ ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥ ಅನಂತಪುರ ರಿಪ್ಪನ್ಪೇಟೆ ರೋಡ್ 22 ಕೋಟಿ ರೂಪಾಯಿದ ರಸ್ತೆ ಏನಾಗ್ತಾ ಇದೆ, ಅದ್ರದ್ದು ಅಂಕಿ ಸಂಖ್ಯೆ ಸಮೇತ ಹೇಳ್ದೆ. ಗೋಪಾಲ್ ಕೃಷ್ಣ ಅವರು ಶಾಸಕರಾದ ನಂತರದಲ್ಲಿ ಅದ್ರದ್ದು ಯಾವ್ಯಾವಾಗ ಅನುದಾನಕ್ಕೆ ಅನುಮೋದನೆ ಸಿಕ್ತು, ಯಾವಾಗ ಟೆಂಡರ್ ಆಯ್ತು, ಏನಾಯ್ತು, ಎಂಥದ್ದು ಅಂತ ಹೇಳ್ಬಿಟ್ಟು. ನೀವು ಮೊನ್ನೆ ನಾವು ಕಣ್ಣೂರಿನಲ್ಲಿ, ಗೌತಮ್ಪುರ, ಬೈರಾಪುರ ಈ 3 ಕಡೆ ಒಂದೊಂದು ಕೋಟಿ ರೂಪಾಯಿದು ಕೆರೆ ಕಾಮಗಾರಿ, ರೈತರಿಗೆ ಬೇಕಾದಂತ ಕಾಮಗಾರಿಗಳನ್ನ ಗುದ್ಲಿ ಪೂಜೆ ಮಾಡಿದ್ವಿ. ಅದ್ರ ಕೆಲಸನೂ ಪ್ರಾರಂಭ ಆಗಿದೆ. ಹೋಗಿ ನೋಡಿ, ನೀವು ಕೆಲಸ ಸರಿ ಆಗ್ತಾ ಇದೆಯೋ ಇಲ್ವೋ ಅಂತ ಹೇಳಿ ಹೋಗಿ ನೀವು ಪರಿಶೀಲನೆ ಮಾಡಿ. ನಾವು ಅದ್ರಲ್ಲಿ ಭ್ರಷ್ಟಾಚಾರ ಮಾಡಿವೋ, ಅಧಿಕಾರಿಗಳು ಸುಮ್ಮನೆ ಕೆಲಸ ಮಾಡ್ತಾ ಇದಾರೋ ಅಂತ ಚೆಕ್ ಮಾಡ್ಬೇಕಲ್ಲ ನೀವು. ಹೋಗಿ ಚೆಕ್ ಮಾಡಿ, ನಾವೇ ಮಾಡಿಸ್ತಾ ಇರೋದು. ಅದನ್ನು ಹಿಂದಿಂದ ನಮ್ದೇ ಶಾಸಕರು ತಂದಿದ್ದು ಅಂದ್ರೆ ಅದ್ರ ಬಗ್ಗೆ ಏನಾದ್ರು ದಾಖಲೆ ಇದ್ರೆ ತಗೊಂಡ್ ಬನ್ನಿ, ನಾವು ದಾಖಲೆಯನ್ನ ಕೊಡ್ತೇವೆ. ಸುಮ್ನೆ ಯಾಕೆ ವೃಥಾ ಆರೋಪಗಳನ್ನ ಮಾಡ್ಕೊಂಡು ಓಡಾಡೋದು ಇದನ್ನೆಲ್ಲ ಮಾಡ್ತೀರಿ? ನಾನೊಬ್ಬನು ಇಲ್ಲಿ ಇದ್ದೀನಿ ದೊಡ್ಡ ಮನುಷ್ಯ ಅಂತ ತೋರ್ಸ್ಕೊಳ್ಳೋದಕ್ಕಾಗಿ ಸುಮ್ನೆ ಎಲ್ಲ ಮಾತಾಡ್ಬೇಡಿ. ಆಯ್ತು, ನಮ್ದು ಶಾಸಕರು ಕೆಲಸ ಮಾಡ್ತಾ ಇಲ್ಲ, ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ, ಅದು ಆಯ್ತಾಯ್ತು. ನೀವು ಹೇಳ್ತೀರಿ, ವಿರೋಧ ಪಕ್ಷದವ್ರಿಗೆ ಹೇಳ್ಬೇಕು, ಅದು ಕೇಳೋಣ. ನಿಮಗೆ ಮಾನ ಮರ್ಯಾದೆ ಅಂತ ಏನಾದ್ರು ಇದ್ರೆ MP ಅವ್ರು ಗೆದ್ದು ಎಷ್ಟು ದಿವಸ ಆಯ್ತು? ನಾನು ಸಾಗರಕ್ಕೆ MP ಅವ್ರು ಗೆದ್ದ ನಂತರ ಈ ತರದೆಲ್ಲ ಅನುದಾನವನ್ನು ತರಿಸಿದ್ದೀನಿ. ಈಗ ನೀವು ಬಿಜೆಪಿ ಹೋಗಿ 2 ವರ್ಷ ಆಯ್ತಲ್ಲ, MP ಅವ್ರು 2 ವರ್ಷದಿಂದಾನು ಮೊನ್ನೆ ರಾಘವೇಂದ್ರ ಅವ್ರು ಇದ್ದಾರೆ. ನೀವು ಹೋದ್ಮೇಲೆ ನಮ್ಮ ಕ್ಷೇತ್ರಕ್ಕೆ, ನಮ್ಮ
ಅನಂತಪುರಕ್ಕೆ ಬಾರಿ ಅನಂತಪುರ.
ಅನಂತಪುರ ಹೋಬಳಿಗೆ ನಾನು MP ಅವ್ರ ಹತ್ರ ಈ ತರದ ಕೆಲಸ ಮಾಡಿಸ್ಕೊಂಡು ಬಂದೆ, ಇಂಥ ಊರಿಗೆ ಈ ತರದ ಸಭಾಭವನ ಮತ್ತೊಂದನ್ನು ಅನುದಾನ ತಂದೆ, ಏನಾದ್ರೂ ಒಂದು ಬೇಕಲ್ಲ. ದಯಮಾಡಿ ನಾನು ನಿಮಗೆ ಸಲಹೆಯನ್ನು ಕೊಡ್ತೇನೆ, ನೀವು ನಿಮ್ಮದೇ ಆಗಿರ್ತಕ್ಕಂಥ ತಂಡವನ್ನು ಕಟ್ಕೊಂಡು MP ಅವರ ಹತ್ರ, ಬೇರೆ ಬೇರೆ MLCಗಳಿದ್ದಾರೆ ಈ ಜಿಲ್ಲೆನಲ್ಲಿ, BJPನಲ್ಲಿ 3-4 ಜನ, ಅವ್ರ ಹತ್ರ ಹೋಗ್ಬಿಟ್ಟು ಅನುದಾನವನ್ನ ನಮ್ಮ ಸಾಗರಕ್ಕೆ, ಸ್ಪೆಷಲಿ ನಮ್ಮ ಅನಂತಪುರ ಹೋಬಳಿಗೆ, ಈ ಭಾಗದ ಜನ ನಿಮ್ಮನ್ನ 2 ಬಾರಿ ಜನಪ್ರತಿನಿಧಿಯಾಗಿ ಮಾಡಿದ್ದಾರೆ. ಅದರ ಋಣವನ್ನ ನೀವು ಜನಪ್ರತಿನಿಧಿಯಾಗಿದ್ದಾಗಂತೂ ತೀರಿಸಿಲ್ಲ. ಈಗ ಒಂದು ಪಕ್ಷದ ಮುಖಂಡರು ಅಂತ ಈಗ ಆಗಿದ್ದೀರಿ. ಈಗಲಾದ್ರೂ ಅವರ ಅನುದಾನವನ್ನ ತಂದು ಆ ಋಣವನ್ನ ತೀರ್ಸೋ ಕೆಲಸವನ್ನ ಮಾಡಬೇಕು. ಸುಮ್ಮನೆ ಆಸ್ಪತ್ರೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ನಾನು ಹಿಂದೆ ಬಿಜೆಪಿನಲ್ಲಿದ್ದೆ, ಹಾಲಪ್ಪನವ್ರ ಜೊತೆನಲ್ಲಿದ್ದೆ. ಹಾಲಪ್ಪನವ್ರಿಗೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ನಾವೆಲ್ಲರೂ ಕೂಡ ಶಿವಮೊಗ್ಗ ಮೆಗಾನ್ ಆಸ್ಪತ್ರೆ ಕರ್ಕೊಂಡು ಹೋದೆ. ಅಲ್ಲಿ ಹಾಲಪ್ಪನವ್ರನ್ನ ಒಬ್ಬ ಡಾಕ್ಟರ್ ಕರ್ಕೊಂಡಾಗ ಎಲ್ಲಿ ಮಲಸ್ಲಿಕ್ಕೆ ಹೋಗಿದ್ದ ಗೊತ್ತೇನು ರತ್ನಾಕರ್ ಅವ್ರೆ? ರಕ್ತ ಸಿಕ್ತವಾದ ಬೆಡ್ ಮೇಲೆ, ಅಂದ್ರೆ ಬೆಡ್ಶೀಟ್ ಹಾಕಿರ್ತಕ್ಕಂಥ, ಅಂದ್ರೆ ಅಷ್ಟು ಅವ್ಯವಸ್ಥೆ ಹಿಂದಿನ ಬಿಜೆಪಿ ಆಡಳಿತದಲ್ಲಿ ಇವರು MSIL ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಮೆಗಾನ್ ಆಸ್ಪತ್ರೆನಲ್ಲಿ ಅವ್ಯವಸ್ಥೆ ಇಲ್ಲ ಅಂತ ಹೇಳಲ್ಲ ನಾನು. ಅವತ್ತು ಒಬ್ಬ ಶಾಸಕರಿಗೂ ಕೂಡ ಆ ತರದ ಒಂದು ಅವ್ಯವಸ್ಥೆ ಕಾಡಿದಾಗ ಜನಸಾಮಾನ್ಯರಿಗೆ ಇನ್ನೆಷ್ಟು ಅವತ್ತು ಕಾಡಿರ್ಬೋದು ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಹಿಂದೆ ಬಿಜೆಪಿನಲ್ಲಿ ಮಾತ್ರ ಈ ತಾಲೂಕಿಗೆ, ಈ ರಾಜ್ಯಕ್ಕೆ, ಈ ದೇಶಕ್ಕೆ ಬೆಳಕು ಕಂಡಿತ್ತು, ಉಳಿದ ಟೈಮ್ ಎಲ್ಲ ಕತ್ಲು ಕೌದಿತ್ತು ಅಂತ ನಿಮ್ಮ ಏನು ಮೂರ್ಖತನದ ತಿಳುವಳಿಕೆ ಇದೆ, ಅದಕ್ಕೆ ತಿಲಾಂಜಲಿಯನ್ನ ಹಾಡಿ. ಯಾಕಂದ್ರೆ ನಿಮ್ ಕಣ್ಣೆದುರಿಗೆ ಹಾಲಪ್ಪನವರು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಗೆ ಎಷ್ಟು ಸಾವಿರ ಕರಪತ್ರಗಳನ್ನ ಹಂಚಿದ್ರಿ, ನಾನ್ ಮಾಡ್ದೆ, ನಾನ್ ಮಾಡ್ದೆ, ನಾನ್ ಮಾಡ್ದೆ ಅಂತ ಹೇಳಿ. ಈಗಲೂ ಚರ್ಚೆಗೆ ಬನ್ನಿ, ಬಹುಗ್ರಾಮ ಕುಡಿಯೋ ನೀರು ಕಾಗೋಡು ತಿಮ್ಮಪ್ಪನವ್ರು ಮಾಡಿದ್ರ ಹಾಲಪ್ಪನವ್ರು ಮಾಡಿದ್ರ ಚರ್ಚೆ ಮಾಡೋಣ. ಕೆಲವೊಂದು ಕಾಮಗಾರಿಗಳು ಹಿಂದೆ ಹಾಲಪ್ಪನವ್ರ ಟೈಮ್ನಲ್ಲಿ ಆಗಿರ್ತಕ್ಕಂಥವನ್ನ ಗೋಪಾಲಕೃಷ್ಣ ಬೇಳೂರು ಅವ್ರು ಗುದ್ಲಿ ಪೂಜೆ ಮಾಡಿರ್ಬೋದು, ಅವು ಕಾಮಗಾರಿಗಳು ಕಂಟಿನ್ಯೂ ಆಗ್ತಾ ಇರ್ಬೋದು. ಹಾಗಂತ ಹಿಂದೆ ಗೋಪಾಲಕೃಷ್ಣ ಸಾಹೇಬರು MLA ಆದಾಗ ತಂದ ಕಾಮಗಾರಿಗಳನ್ನ ಮುಂದೆ ಬಂದಂತ ಕಾಗೋಡು ತಿಮ್ಮಪ್ಪ ಸಾಹೇಬರು ಗುದ್ಲಿ ಪೂಜೆ ಮಾಡಿಲ್ವಾ? ಕಾಗೋಡು ತಿಮ್ಮಪ್ಪ ಸಾಹೇಬರು ತಂದಿರ್ತಕ್ಕಂಥದ್ದನ್ನ ನೀವು ಗುದ್ಲಿ ಪೂಜೆ ಮತ್ತೆ ಅನುದಾನವನ್ನ ಬಳಕೆ ಮಾಡಿಲ್ವಾ? ಅವೆಲ್ಲ ನಿರಂತರ ಪ್ರಕ್ರಿಯೆಗಳು. ಅದಕ್ಕೆ ನಾನು ಮಾಡಿದೆ, ನಮ್ದು ನಮ್ದು ಅಂತ ಹೇಳ್ಕೊಳ್ಳೋಂಥದ್ದೇನಿಲ್ಲ. ಆ ಥರದ್ದು ಏನೇ ಇದ್ರೂ ಬಹಿರಂಗವಾಗಿ ಚರ್ಚೆ ಮಾಡೋಣ. ನಾನು ಕಟ್ಟ ಕಡೆಯದಾಗ ಒಂದೇ ಮಾತನ್ನು ಹೇಳೋದು, ಈ ತಾಲೂಕಲ್ಲಿ, ಅದರಲ್ಲೂ ಸಾಗರ ತಾಲೂಕಿನಲ್ಲಿ, ಸಾಗರ ನಗರದಲ್ಲಿ ನಾವು ಬಹಳ ಅಭಿವೃದ್ಧಿ ಮಾಡಿದ್ದೀವಿ ಅಂತಿರಲ್ಲ, ಸಾಗರ ನಗರದಲ್ಲಿ ಮೊದಲ ಡಬಲ್ ರೋಡ್ ಏನಾದ್ರು ಆಗಿದ್ರೆ ಅದು ಕಾಗೋಡು ತಿಮ್ಮಪ್ಪನವ್ರು ತಂದಿರತಕ್ಕಂಥ ಅನುದಾನದಲ್ಲಿ. ಯಾವ ಹಾಲಪ್ಪನವರು ಮಾಡಿದ್ದಲ್ಲ, ಏನೂ ಮಾಡಿದ್ದಲ್ಲ. ಈಗಿರ್ತಕ್ಕಂಥ ಒಂದೇ ಒಂದು ಡಬಲ್ ರೋಡ್ ಸೊರಬ ರೋಡ್ ಏನಿದೆ ಅದು ಕಾಗೋಡು ತಿಮ್ಮಪ್ಪನವರು ಅನುದಾನದಲ್ಲಿ ಆಗಿರೋದು. ಅದನ್ನು ಬಹಿರಂಗವಾಗಿ ಚರ್ಚೆ ಮಾಡೋಣ, ದಾಖಲೆಗಳನ್ನು ಪರಿಶೀಲನೆ ಮಾಡೋಣ. ನಾನು ದಾಖಲೆ ತರ್ತೀನಿ, ನೀವು ದಾಖಲೆ ತನ್ನಿ, ಯಾವಾಗ ಅನುದಾನ ಮಂಜೂರಾಗಿತ್ತು ಏನು ಅಂತದನ್ನ ನೋಡೋಣ. ಹಾಗೆ ಸುಮ್ಮನೆ ಏನೇನನ್ನೋ ಮಾತಾಡೋ ಅಂಥದ್ದನ್ನ ಹೇಳಕ್ ಹೋಗ್ಬೇಡಿ. ಗೋಪಾಲಕೃಷ್ಣ ಬೇಳೂರು ಅವರು ಹತ್ತಾರು ಕೋಟಿ ಅನುದಾನಗಳನ್ನ ನಮ್ಮ ಅನಂತಪುರ ಹೋಬಳಿಗೆ ಆಲ್ರೆಡಿ ಈ ಗ್ಯಾರಂಟಿಗಳ ಮಧ್ಯ ನಿಮ್ಮ ಸರ್ಕಾರದಲ್ಲಿ ಒಂದೇ ಒಂದು ಜನರಿಗೆ ಈ ತರದ ಸೌಲಭ್ಯಗಳಿತ್ತ ಅಂತ ಯೋಚನೆ ಮಾಡಿ. ಇವತ್ತು ಫ್ರೀಯಾಗಿ 10 ಕೆಜಿ ಅಕ್ಕಿ ಕೊಡುವಂಥದ್ದು ಇರ್ಬೋದು, ಉಚಿತ ಕರೆಂಟಿಂದ ಇರ್ಬೋದು, ಮಹಿಳೆಯರಿಗೆ ಉಚಿತವಾಗಿ ಬಸ್ಸಲ್ಲಿ ಓಡಾಡೋಂಥದ್ದು ಇರ್ಬೋದು, ಪ್ರತಿ ಕುಟುಂಬಕ್ಕೆ 2000 ರೂಪಾಯಿ ಗೃಹಿಣಿಯರಿಗೆ ಬರ್ತಾ ಇರ್ತಕ್ಕಂಥದ್ದು ಅದೇನು ಸಣ್ಣ ಮೊತ್ತ ಅಲ್ಲ. ಪ್ರತಿ ತಿಂಗಳ ತಾಲೂಕಿನಲ್ಲಿ ಕಡಿಮೆ ಕಡಿಮೆ ಅಂದ್ರೆ ಒಂದು 20-25 ಕೋಟಿ ರೂಪಾಯಿಗೂ ಜಾಸ್ತಿ ಈ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ವಿನಿಯೋಗ ಆಗ್ತಾ ಇದೆ. ಅದು ಬಡವರ ಮನೆ ಸೇರ್ತಾ ಇದೆ ರತ್ನಾಕರ್ ಅವರೇ, ಬಡವರ ಮನೆ ಸೇರ್ತಾ ಇದೆ. ಹಾಗಾಗಿ ಅನಾವಶ್ಯಕವಾಗಿ ಮಾನ್ಯ ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದನ್ನ ಬಿಟ್ಬಿಟ್ಟು ನಿಮ್ಮ MP MLCಗಳ ಹತ್ರ ಅನುದಾನವನ್ನ ತಂದು ನಾನು ಜನರ ಸೇವೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಮಾಧ್ಯಮದಲ್ಲಿ ಮತ್ತೊಂದು ಕಡೆ ಹೇಳ್ಕೊಳ್ಳಿ. ನಾನು ಮೊನ್ನೆ ನೋಡಿದೆ ಉಮೇಶಣ್ಣ, ಹಾಲಪ್ಪನವ್ರ ನೇತೃತ್ವದಲ್ಲಿ ಹೋರಾಟ, ಹಾಲಪ್ಪನವ್ರ ನೇತೃತ್ವದಲ್ಲಿ ಹೋರಾಟ ಅಂತೇಳಿ ಕಲಿಮಣ್ಣ ಆ ಪತ್ರಿಕಾಗೋಷ್ಠಿ ಮಾಡ್ತಾ ಇದಾರೆ ಅವರು. ಹಿಂದಕ್ಕೆ ನೋಡ್ದಪ್ಪ, ಎಲ್ಲೂ ಹಾಲಪ್ಪನವ್ರ ಫೋಟೋ ಕಾಣಲ್ಲ, ಒಂದು ರಾಘವೇಂದ್ರ ಅವ್ರದ್ದು ಯಡಿಯೂರಪ್ಪನವ್ರದ್ದು ಕಾಣ್ತು. ಅಂದ್ರೆ ಹಾಲಪ್ಪ ಅವ್ರಿಗೆ ಲೆಕ್ಕಕ್ಕೆ ಅಲ್ಲ ಅಂತ ನಾನು ಅನ್ಕೊಂಡಿನಿ. ಮತ್ತೆ ಬಾಯಲ್ಲಿ ಮಾತ್ರ ಹಾಲಪ್ಪ, ಹಿಂದ್ಗಡೆ ನೋಡಿ ರಾಘವೇಂದ್ರ ಮತ್ತೆ ಯಡಿಯೂರಪ್ಪನವ್ರ ಫೋಟೋ ಕಾಣಿಸ್ತಾ ಇತ್ತು ಅವ್ರ ಮನೆಯಲ್ಲಿ. ಆಗ್ಲಿ, ಅದ್ ನಂಗೆ ಸಂಬಂಧ ಇಲ್ದಿರೋದು, ಅದು ಅವ್ರಿಗೆ ಸಂಬಂಧಪಟ್ಟಿರೋದು. ಆದ್ರೂ ಹಾಲಪ್ಪನವ್ರ ನೇತೃತ್ವ, ಹಾಲಪ್ಪನವ್ರ ನೇತೃತ್ವ ಅಂತೀರಿ, ಎಷ್ಟು ಪ್ರೀತಿ ಹಾಲಪ್ಪನವ್ರ ಮೇಲೆ ಇಟ್ಕೊಂಡಿದ್ದೀರಾ ಗೊತ್ತಿಲ್ಲ. ಆಯ್ತು, ನೋಡೋಣ ಅದನ್ನು ಮುಂದಿನ ದಿನಗಳಲ್ಲಿ. ಜನಪರವಾದ ಹೋರಾಟವನ್ನ ನೀವು ಮಾಡಿ, ನಾವು ಮಾಡ್ತೀವಿ. ಇಲ್ಲ ಸಲ್ಲದ ವೃಥಾ ಆರೋಪಗಳನ್ನ ದಯವಿಟ್ಟು ಮಾಡಬೇಡಿ. ಸುಮ್ಮನೆ ಆರೋಪ ಮಾಡೋದಾದ್ರೆ ನಾವು ಏನನ್ನೂ ಆರೋಪ ಮಾಡ್ಬೋದು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ, ಅದರಲ್ಲೂ ಶಾಸಕರ ಬಗ್ಗೆ, ಮಾನ್ಯ ಗೋಪಾಲಕೃಷ್ಣ ಬೇಳೂರವ್ರ ಬಗ್ಗೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ.